ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನನ್ನ ಹಿಂದಿನ ವೀಡಿಯೋಗಳಲ್ಲಿ ಐದು ಇಂಪಾರ್ಟೆಂಟ್ ಕ್ರೋಶ ಬೇಸಿಕ್ ಸ್ಟೆಪ್ಸ್ನ ನೀಟಾಗಿ ನಿಧಾನವಾಗಿ ಹೇಳ್ಕೊಟ್ಟಿದ್ದೆ. ನೋಡಿಲ್ಲ ಅಂತಂದರೆ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಚೈನ್ಸ್ ಮೇಲೆ ಆರ್ಚ್ ಅಂದರೆ ಡಬಲ್ ಕ್ರೋಶ ಅಥವಾ ತ್ರಿಬಲ್ ಕ್ರೋಶನ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ನಾನಿಲ್ಲಿ ಆರೇಳೆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ ಮತ್ತು ನೀಡಲ್ ನಂಬರ್ ನೈನ್ ಟೆನ್ ಆದ್ರೂ ನಡೆಯುತ್ತೆ. ಫಸ್ಟ್ ದಾರನ ಬೆರಳಿಗೆ ಒಂದು ಎರಡು ಮೂರು ರೌಂಡ್ ಸುತ್ತಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಬಟ್ಟೆಗೆ ಲಾಕ್ ಮಾಡಿದ್ಮೇಲೆ ನಾಲ್ಕು ಚೈನ್ಸ್ನ ತಗೋಬೇಕು. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನ್ಸ್ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. One, two, three, four. ಈಗ ಮತ್ತೆ ನಾಲ್ಕು ಚೈನ್ಸ್ನ ಹಾಕ್ಬಿಟ್ಟು ಇದೂ ಅಷ್ಟೇ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಎರಡು ಸತಿ ನಾಲ್ಕು ಚೈನ್ಸ್ನ ಹಾಕಿದ್ಮೇಲೆ ಈಗ ಆರ್ಚ್ ಬರುತ್ತೆ. ಆರ್ಚ್ಗೆ ನಾನಿಲ್ಲಿ ಆರು ಚೈನ್ಸ್ನ ಹಾಕೋತೀನಿ. One, two, three, four, five, six. Six ಚೈನ್ಸ್ನ ಹಾಕಿದ್ಮೇಲೆ ಮೂರು ಚೈನ್ಸ್ ಗ್ಯಾಪ್ಗೆ ಲಾಕ್ ಮಾಡಬೇಕು. ಆರ್ಚ್ ಶೇಪ್ ಬರಬೇಕಲ್ಲ, ಅದಕ್ಕೋಸ್ಕರ ಆರ್ಚ್ ಆರ್ಚ್ ಏನು ಲಾಕ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ, ಆದರೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡೋದು ಬೇಡ. ಸ್ವಲ್ಪ ಒಳಗಡೆ ಆದಂಗೆ ಮೂರು ಚೈನ್ ನೋಡಿ, ಮೂರು ಚೈನ್ ಇಲ್ಲಿಗೆ ಬರುತ್ತಲ್ವ, ಈ ಗ್ಯಾಪ್ಗೆ ನಾನು ಲಾಕ್ ಮಾಡ್ತೀನಿ. ನೋಡಿ, ಆರ್ಚ್ ನಮಗೆ ಈ ಥರ ಯು ಶೇಪ್ ಬರಬೇಕು, ಇದಕ್ಕೋಸ್ಕರ ಮೂರು ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೊಳ್ಳೋದು. ಈಗ ಎರಡು ಸತಿ ನಾಲ್ಕು ಚೈನ್ ಹಾಕಾಯಿತು, ಮತ್ತು ಆರು ಚೈನ್ ಹಾಕಿದ ಮೇಲೆ ಈಗ ನಾವು ಮೂರು ಸಲ ನಾಲ್ಕು ಚೈನ್ಸ್ಗಳನ್ನ ಹಾಕೋಬೇಕು. One, two, three, four. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡೋಣ.
ಒಂದು ಸಲ ಆಯಿತು, ಎರಡು ಸಲ ಹಾಕೋಣ. One two three four, four chains ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್. ಈಗ ಮತ್ತೆ ನಾನು ನಾಲ್ಕು ಚೈನ್ಸ್ನ ಹಾಕೋತೀನಿ. One two three four, ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡಬೇಕು. ಮೂರು ಸತಿ ನಾಲ್ಕು ಚೈನ್ನ ಹಾಕಿದ್ಮೇಲೆ ಈಗ ಮತ್ತೆ ನಾನು ಆರು ಚೈನ್ನ ಹಾಕೋತೀನಿ. One two three four five six. ಆರು ಚೈನ್ನ ನಾವು ಹಾಕಿದ ಕಡೆ ಎಲ್ಲ ಮೂರು ಚೈನ್ ಗ್ಯಾಪ್ಗೆ ಲಾಕ್ ಮಾಡಬೇಕು, ನೆನಪಿರಲಿ. ಮೂರು ಚೈನ್ ಗ್ಯಾಪ್ಗೆ ಲಾಕ್ ಮಾಡಿ ಆದಮೇಲೆ ಈಗ ನಾಲ್ಕು ಚೈನ್ ಹಾಕೋಬೇಕು. One two three four. ನಾಲ್ಕು ಚೈನ್ನ ಎಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡೋಣ. One two three four. Four chains ಆದಮೇಲೆ ಮತ್ತೆ ಒಂದು ಲಾಕ್. ನಾಲ್ಕು ಚೈನ್ಸ್ನ ಎರಡು ಸತಿ ಹಾಕಿದ್ಮೇಲೆ ನಾನಿಲ್ಲಿ ಒಂದು ಚೈನ್ ಹಾಕ್ಬಿಟ್ಟು ದಾರನ ಕಟ್ ಮಾಡಿ ನೀಡಲ್ನ ಹೊರಗೆ ತೆಗಿದ್ದೀನಿ. ಇಲ್ಲಿ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಂತ ಎರಡು ಆರ್ಚ್ ಹಾಕೋಕ್ಕೆ ಎಷ್ಟು ಚೈನ್ಸ್ ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ಸೀರೆಗೆ ಹಾಕೋತಾ ಇದ್ದರೆ ಸೀರೆ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಮಾತ್ರ ನಾಲ್ಕು ಚೈನ್ನ ಎರಡು ಸತಿ ಹಾಕ್ಕೊಳ್ಳಿ. ಮಧ್ಯದಲ್ಲೆಲ್ಲ ಆರು ಚೈನ್ ಒಂದು ಸತಿ, ನಾಲ್ಕು ಚೈನ್ ಮೂರು ಸತಿ, ಆರು ಚೈನ್ ಒಂದು ಸತಿ, ನಾಲ್ಕು ಚೈನ್ ಮೂರು ಸತಿ ಅಂತ ಹಾಕೊಂಡು ಹೋಗಬೇಕು. ಈಗ ಚೈನ್ಸ್ ಹಾಕಿದ್ದಾಯ್ತಲ್ವಾ, ನೆಕ್ಸ್ಟ್ ಸ್ಟೆಪ್ ಮಾಡೋಣ. ನಾನಿಲ್ಲಿ ಸೇಮ್ ಕಲರ್ ಥ್ರೆಡ್ನ ತುದಿಲಿ ಗಂಟು ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಸ್ಟಾರ್ಟಿಂಗ್ ನಾವು ಎಲ್ಲಿ ಲಾಕ್ ಮಾಡಿದ್ವೋ ಅಲ್ಲೇ ಇನ್ನೊಂದು ಲಾಕ್ನ ಮಾಡೋಣ. ಲಾಕ್ ಮಾಡಿದಾದಮೇಲೆ ನಾಲ್ಕು ಚೈನ್ ಹಾಕಬೇಕು. One two three four. ನಾಲ್ಕು ಚೈನ್ ಹಾಕಿದ ನಂತರ ಲಾಕ್ ಮೇಲೆ ಲಾಕ್, ಅಂದರೆ ಇಲ್ಲಿ ನಾವು ಫಸ್ಟು ಲಾಕ್ ಮಾಡಿದ್ದೀವಲ್ವ ನಾಲ್ಕು ಚೈನ್ನ, ಅದ್ರ ಮಧ್ಯಕ್ಕೆ ಇಲ್ಲಿ ನೋಡಿ ನಾಲ್ಕು ಚೈನ್ ಲಾಕ್ ಮಾಡಿದ್ದೀವಲ್ವ, ಈ ಮಧ್ಯಕ್ಕೆ ಇಲ್ಲಿಗೆ ಲಾಕ್ನ ಮಾಡಬೇಕು.
ಲಾಕ್ ಮೇಲೆ ಲಾಕ್ ಮಾಡಿದ್ಮೇಲೆ ಈಗ ಆರ್ಚ್ ಹಾಕಬೇಕು. ನಾನಿಲ್ಲಿ ನಿಮಗೆ ಒಂದು ಆರ್ಚ್ಗೆ ಡಬಲ್ ಕ್ರೋಶನ ಹಾಕಿ ತೋರಿಸ್ತೀನಿ, ಇನ್ನೊಂದು ಆರ್ಚ್ಗೆ trible krosha ಹಾಕಿ ತೋರಿಸ್ತೀನಿ. ಈಗ ಕಂಬಗಳನ್ನ ಹಾಕೋಣ. ಫಸ್ಟು ಡಬಲ್ ಕ್ರೋಶ ಹಾಕೋದ್ರಿಂದ ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಡೈರೆಕ್ಟಾಗಿ ಈ ನಾಲ್ಕು ಚೈನ ಬಿಟ್ಟು ಈ ಆರು ಚೈನ್ ಹಾಕಿದ್ದೀವಲ್ವ, ಈ ಆರು ಚೈನ್ ಒಳಗಿಂದ ಕಂಬನ ಹಾಕಬೇಕು. ಈ ಥರ ದಾರ ಎಳೆಯುವಾಗ ಈ ಚೈನ್ನ ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ, ಆರ್ಚ್ ಬೆಂಡ್ ಆಗಲ್ಲ, ಲೂಸ್ ಆಗಲ್ಲ. ಮತ್ತು ನೋಡಿ ನೀಡಲ್ ಮೇಲೆ ನಾನು ಎಷ್ಟು ಉದ್ದ ದಾರ ತೊಗೋತಿದ್ದೀನಿ ಅಂತ, ಇಷ್ಟುದ್ದ ಎಳ್ಕೊಂಡ್ರೆ ಸಾಕಾಗುತ್ತೆ. ಈಗ ಎರಡು ದಾರದಿಂದ ಮಾತ್ರ ಹೊರಗೆ ತೆಗೆಯೋಣ ದಾರನ. ಈಗ ಇನ್ನೆರಡು ಉಳ್ಕೋತಲ್ವ, ಇನ್ನೆರಡರಿಂದ ಒಂದು ಒಂದು ಕಂಬ ಆಯಿತು. ಈಗ ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಕಂಬದ ಒಳಗಿಂದ ನುಗ್ಗಿಸಿ ಚೈನ್ನ ಟೈಟಾಗಿ ಇಟ್ಕೊಂಡು ಎರಡರಿಂದ ಒಂದು, ಎರಡರಿಂದ ಒಂದು, ಎರಡಾಯಿತು. ನೀಡಲ್ ಮೇಲೆ ಒಂದು ಸಲ ದಾರ, ಆರು ಚೈನ್ ಒಳಗಿಂದ ಬಂದು ಎರಡರಿಂದ ಒಂದು, ಎರಡರಿಂದ ಒಂದು, ನೀಡಲ್ ಮೇಲೆ ಒಂದು ಸಲ ದಾರ, ಆರು ಚೈನ್ ಒಳಗಿಂದ ಬಂದು ಎರಡರಿಂದ ಒಂದು, ಎರಡರಿಂದ ಒಂದು. ಫ್ರೆಂಡ್ಸ್, ಕಂಬಗಳು ಹಾಕುವಾಗ ನಾವು ಮೊದಲನೇ ಕಂಬಕ್ಕೆ ದಾರನ ಎಷ್ಟುದ್ದ ಎಳ್ಕೊಂಡಿರ್ತೀವಿ, ಪ್ರತಿ ಕಂಬಕ್ಕೂ ದಾರನ ಅಷ್ಟೇ ಉದ್ದ ಎಳೆಯೋದು ಮಾತ್ರ ಮರಿಬೇಡಿ. ಆಗ ಕಂಬಗಳು ಒಂದೇ ಸಮವಾಗಿ ನೀಟಾಗಿ ಈ ರೀತಿ ಬರುತ್ತೆ. ನೀಡಲ್ ಮೇಲೆ ಒಂದು ಸಲ ದಾರ, ಆರು ಚೈನ್ ಒಳಗಿಂದ ಬಂದು ಎರಡರಿಂದ ಒಂದು, ಎರಡರಿಂದ ಒಂದು, ನೀಡಲ್ ಮೇಲೆ ಒಂದು ಸಲ ದಾರ, ಆರು ಚೈನ್ ಒಳಗಿಂದ ಬಂದು ಎರಡರಿಂದ ಒಂದು, ಎರಡರಿಂದ ಒಂದು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಿಗಿನರ್ಸು ಈ ಆರ್ಚ್ ಟ್ರೈ ಮಾಡುವಾಗ ಲೂಸ್ ಆಗೋದು, ಬೆಂಡ್ ಆಗೋದು ಅಥವಾ ತುಂಬ ಟೈಟ್ ಆಗೋದು, ಈ ಥರ ಪ್ರಾಬ್ಲಮ್ಸ್ಗಳಾಗುತ್ತೆ. ಏನೂ ಆಗಲ್ಲ, ಪ್ರಾಕ್ಟೀಸ್ ಮಾಡಿ ಬರುತ್ತೆ. ಈಗ ನೀಡಲ್ ಮೇಲೆ ಒಂದು ಸಲ ದಾರ, ಆರು ಚೈನ್ ಒಳಗಿಂದ ಹೋಗಿ ಎರಡರಿಂದ ಒಂದು, ಎರಡರಿಂದ ಒಂದು. ಮತ್ತು ಪ್ರತಿ ಸತಿ ನಾವು ಕಂಬಗಳನ್ನ ಹಾಕುವಾಗ ಒಂದು ಕಂಬ ಇರುತ್ತಲ್ಲ, ಅದ್ರ ಪಕ್ಕಕ್ಕೆ ನೋಡಿ ಈ ಥರ ತಗೊಂಡು ದಾರನ ಪಕ್ಕದಿಂದ ಹಿಂಗೆ ಎಳ್ಕೊಳ್ಳಿ. ಅದೇನಾದ್ರು ದಾರದ ಮೇಲೆ ದಾರ ಬಂದರೆ, ಪಕ್ಕದ ಕಂಬ ಮೇಲೆ ಇನ್ನೊಂದು ಕಂಬ ಬಂದುಬಿಟ್ರೆ ದಾರಗಳು ಒಂಥರ ಏರುಪೇರು ಕಾಣುತ್ತೆ, ನೀಟಾಗಿ ಕಾಣೋದಿಲ್ಲ. ಈಗ ನೋಡಿ, ಎರಡರಿಂದ ಒಂದು, ಎರಡರಿಂದ ಒಂದು, ನೀಡಲ್ ಮೇಲೆ ಒಂದು ಸಲ ದಾರ, ಆರು ಚೈನ್ ಹಾಕಿದ್ದೀವಲ್ವ, ಆ ಆರ್ಚ್ ಪೂರ್ತಿ ಕಂಪ್ಲೀಟ್ ಆಗೋ ತನಕ ನಾವು ಕಂಬಗಳನ್ನ ಹಾಕ್ತಾ ಹೋಗಬೇಕು. ಒಂದು ಚೂರು ಗ್ಯಾಪ್ ಇರಬಾರ್ದು. ಆ ಪೂರ್ತಿ ಗ್ಯಾಪ್ ಫಿಲ್ ಆಗೋ ತನಕ ನಾವು ಇದೇ ರೀತಿ ಕಂಬಗಳನ್ನ ಕಂಟಿನ್ಯೂ ಮಾಡಬೇಕು. ನೋಡಿ, ಎರಡರಿಂದ ಒಂದು, ಎರಡರಿಂದ ಒಂದು. ಈಗ ಎಷ್ಟು ಕಂಬಗಳಾಯಿತು ಲೆಕ್ಕ ಹಾಕೋಣ. One two three four five six seven eight nine ten eleven twelve ಆಯಿತು. ಬರ್ತಾ ಇಲ್ಲ ಅಲ್ವಾ? ಇನ್ನೂ ಸ್ವಲ್ಪ ಕಂಬಗಳು ಇಡಿಸ್ತವೆ. ನಿಮ್ಗೆ ಹಂಗೂ ಗೊತ್ತಾಗಲಿಲ್ಲ ಅಂದರೆ ಈ ಥರ ಕಂಬಗಳನ್ನ ಹಾಕಿದ್ಮೇಲೆ ಲಾಕ್ ಮಾಡೋಕ್ಕೆ ಟ್ರೈ ಮಾಡಿ. ಆಗ ಆರ್ಚ್ ಶೇಪ್ ಬಂದರೆ ಸಾಕು ಕಂಬಗಳು ಅಂತ. ಈಗ ನೋಡಿ ಬರ್ತಾ ಇಲ್ಲ ಅದು, ಇನ್ನೂ ಒಂದಷ್ಟು ಕಂಬಗಳು ಹಿಡಿತವೆ. ಸ್ವಲ್ಪ ಕಂಬಗಳನ್ನ ಈ ರೀತಿ ಪಕ್ಕಕ್ಕೆ ಸರಿಸ್ಬಿಟ್ಟು ಇನ್ನೊಂದಷ್ಟು ಕಂಬಗಳನ್ನ ಹಾಕೊಳ್ಳೋಣ. ನೀಡಲ್ ಮೇಲೆ ಒಂದು ಸಲ ದಾರ, ಎರಡರಿಂದ ಒಂದು, ಎರಡರಿಂದ ಒಂದು, ಹದಿಮೂರು ಆಯ್ತಲ್ವ? ಹದಿನಾಲ್ಕು, ಹದಿನೈದು, ಹದಿನಾರು. ಈಗ ನೋಡಿ ಆರ್ಚ್ ಶೇಪ್ ಎಷ್ಟು ನೀಟಾಗಿ ಬಂತು. ಈಗ ನಮಗೆ ಲಾಕ್ ಮಾಡೋಕ್ಕೂ ಕೂಡ ಹೈಟ್ ಸಾಕಾಗ್ತಿದೆ. ಈಗ ನಮ್ಗೆ ಕರೆಕ್ಟಾಗಿ ಆರ್ಚ್ ಫಿಲ್ ಆಗಿದೆ ಅಂತ ಅರ್ಥ. ಈಗ ನಾವು ಈ ನಾಲ್ಕು ಚೈನ ಬಿಟ್ಟು ಇಲ್ಲಿ ಲಾಕ್ ಮಾಡಿದ್ದೀವಲ್ಲ, ಇಲ್ಲಿಗೆ ಲಾಕ್ ಮೇಲೆ ಲಾಕ್ನ ಮಾಡಬೇಕು. ಈಗ ನಾನು ನಾಲ್ಕು ಚೈನ್ ಹಾಕೋತೀನಿ. One two three four. ನಾಲ್ಕು ಚೈನ್ ಹಾಕಿದ್ಮೇಲೆ ಮತ್ತೆ ಲಾಕ್ ಮೇಲೆ ಲಾಕ್, ಲಾಕ್ ಮೇಲೆ ಲಾಕ್ ಮಾಡಿದ್ದಾಯ್ತಲ್ವ. ಈಗ ಈ ಆರ್ಚನ್ಗೆ ನಾವು ತ್ರಿಬಲ್ ಕ್ರೋಶನ ಹಾಕೋಣ. ಆವಾಗ ನಿಮಗೆ ಡಬಲ್ ಕ್ರೋಶಾಗೂ ತ್ರಿಬಲ್ ಕ್ರೋಶಾಗೂ ಕಂಬಗಳು ಎಷ್ಟು ಹೈಟ್ ಬರುತ್ತೆ ಅನ್ನೋ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಈ ತ್ರಿಬಲ್ ಕ್ರೋಶ ಹಾಕೋಕ್ಕೆ ನೀಡಲ್ ಮೇಲೆ ಎರಡು ಸಲ ದಾರ ತೊಗೊಂಡು ಫೋರ್ ಚೈನ್ಸ್ನ ಬಿಟ್ಬಿಟ್ಟು ಆರು ಚೈನ್ ಒಳಗಿಂದ ಕಂಬಗಳನ್ನ ಹಾಕಬೇಕು. ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು ಅಂತ ಮೂರು ಸತಿ ಈಚೆ ತೆಗಿಬೇಕು. ನೀಡಲ್ ಮೇಲೆ ಎರಡು ಸಲ ದಾರ ತಗೊಂಡು ಈ ಬೆರಳಲ್ಲಿ ದಾರಗಳನ್ನ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಈ ಎಡಗೈಲಿ ಚೈನ್ನ ಈ ಥರ ಟೈಟಾಗಿ ಇಟ್ಕೊಂಡು ಆರು ಚೈನ್ ಒಳಗಿಂದ ಬಂದು ನೋಡಿ, ಈಗ ಫಸ್ಟ್ನೇ ಸತಿ ತೆಗೆಯುವಾಗ ದಾರಾನ ಇಷ್ಟುದ್ದ ಎಳ್ಕೊಳ್ಳಿ. ಇಷ್ಟುದ್ದ ಎಳ್ಕೊಂಡು ಎರಡರಿಂದ ಒಂದು ತೆಗೆದ್ಮೇಲೆ ಎರಡನೇ ಸತಿಗೆ ನಾವು ನೀಡಲ್ನ ಹೊರಗೆ ತೆಗಿಯೋಷ್ಟು ಮಾತ್ರ ದಾರ ಉದ್ದನ ಎಳ್ಕೋಬೇಕು. ಈಗ ನೋಡಿ, ಇಷ್ಟಾದರೆ ಸಾಕು. ಈಗ ದಾರನ ಒಂದು ಸತಿ ತೊಗೊಂಡು ನೀಡಲ್ ನುಗ್ತಿದೆ ಅಲ್ವಾ, ಇಷ್ಟು ಉದ್ದ ಎಳ್ಕೊಂಡ್ರೆ ಮಾತ್ರ ಸಾಕು, ತುಂಬ ಉದ್ದ ಎಳೆಯೋಕೆ ಹೋಗ್ಬಿಡಿ. ಎರಡನೇ ಸತಿ, ಮೂರನೇ ಸತಿನೂ ಅಷ್ಟೇ, ನೀಡಲ್ನ ಹೊರಗೆ ತೆಗಿಯೋಷ್ಟು ಮಾತ್ರ ಎಳ್ಕೋಬೇಕು. ಈಗ ನೋಡಿ, ಈ ಥರ ಬರುತ್ತೆ. ನೀಡಲ್ ಮೇಲೆ ಎರಡು ಸತಿ ದಾರ. ನಾವು ಫಸ್ಟ್ನೇ ಸತಿ ಮಾತ್ರ ಒಂಚೂರು ಹೈಟಾಗಿ ತೆಗಿಬೇಕು. ಎರಡನೇ ಸತಿ ಮೂರನೇ ಸತಿ ಎಲ್ಲ ನೀಡಲ್ನ, ಕ್ರೋಶ ನೀಡಲ್ನ ಹೊರಗೆ ತೆಗಿಯೋಷ್ಟು ಮಾತ್ರ ದಾರನ ಉದ್ದ ಎಳ್ಕೊಂಡ್ರೆ ಸಾಕು. ಈಗ ನೋಡಿ, ಎರಡರಿಂದ ಒಂದಾಯಿತು, ಎರಡರಿಂದ ಒಂದು, ಎರಡರಿಂದ ಒಂದು. ಸ್ಟಾರ್ಟಿಂಗ್ ಕಂಬಗಳು ಹಾಕುವಾಗ ನಾನು ಆಗಲೇ ಹೇಳ್ದಂಗೆ ಲೂಸ್ ಆಗೋದು, ಬೆಂಡಾಗೋದು ಈ ಥರ ಎಲ್ಲ ಆಗುತ್ತೆ. ಹಂಗಂತ ನೀವು ನನಗೆ ಬರ್ತಾಯಿಲ್ಲ ಅಂತ ಕಲಿಯೋದು ಬಿಡಬೇಡಿ. ಯಾಕಂದರೆ ಯಾರೂ ಫಸ್ಟ್ ಅಟೆಂಪ್ಟ್ಗೆ ಎಕ್ಸ್ಪರ್ಟ್ಸ್ ಆಗಿಬಿಡಲ್ಲ ಅಲ್ವಾ. ಯಾರ್ಯಾರು ಕಲ್ತಿದ್ದಾರೋ ಎಲ್ಲರೂ ಈ ಥರ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಿನೇ ಕಲ್ತಿರ್ತಾರೆ. ಈಗ ನಾನು ಅಷ್ಟೇ ಸ್ಟಾರ್ಟಿಂಗ್ ಕಲಿಯುವಾಗ ಒಂದು ವಾರ ಟೈಮ್ ತೊಗೊಂಡು ಆಮೇಲೆ ನೀಟಾಗಿ ಹಾಕೋದನ್ನ ಕಲ್ತಿದ್ದು. ನೀವು ಅದೇ ರೀತಿ ಒಂದು ವಾರ ಇಲ್ಲಾಂದರೆ ಒಂದು ತಿಂಗಳು ಹಾಕಿ ನೋಡಿ, ಒಂದಲ್ಲ ಒಂದು ದಿನ ಕರೆಕ್ಟಾಗಿ ನಿಮಗೂ ಬಂದೇ ಬರುತ್ತೆ. ನಾನು ಆವಾಗ ಕಷ್ಟ ಅಂತ ಕಲಿಯೋದು ಬಿಟ್ಬಿಟ್ಟಿದ್ರೆ ಈಗ ನಾನು ಹಾಕೋಕ್ಕೆ ಆಗ್ತಿರ್ಲಿಲ್ಲ ಅಲ್ವಾ. ಹಂಗೆ ಕಲಿಯೋ ತನಕ ಬ್ರಹ್ಮ ವಿದ್ಯೆ ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಗಾದೆನೇ ಇದೆ. ಅದೇ ರೀತಿ ಯಾವುದೇ ವಿಚಾರ ಆದ್ರೂ ಅಷ್ಟೇ, ನಾವು ಸ್ಟಾರ್ಟಿಂಗ್ ಕಲಿಯುವಾಗ ಕಷ್ಟ ಅನಿಸುತ್ತೆ, ಆದರೆ ಒಂದು ಸತಿ ಕಲ್ತ ಮೇಲೆ ಅಯ್ಯೋ ಇದು ಇಷ್ಟು ಈಸಿನಾ ಅಂತ ಅನಿಸುತ್ತೆ. ಅದಕ್ಕೆ ಕಲಿಯುವಾಗ ನಾವು ಸ್ವಲ್ಪ ಎಫರ್ಟ್ಸ್ನ ಹಾಕ್ಬಿಟ್ರೆ ಲೈಫ್ ಲಾಂಗ್ ನಮ್ಮ ಸೀರೆಗೆ ನಾವೇ ಕುಚ್ಚು ಹಾಕೋಬೋದಲ್ವಾ. ಅದರಿಂದ ಸ್ವಲ್ಪ ಗಮನ ಕೊಟ್ಟು ಪ್ರಯತ್ನ ಪಡಿ, ಬಂದೇ ಬರುತ್ತೆ. ಈಗ ನೋಡಿ, ಎರಡರಿಂದ ಒಂದಾಯಿತು, ಎರಡರಿಂದ ಒಂದು, ಎರಡರಿಂದ ಒಂದು. ನೀಡಲ್ ಮೇಲೆ ಎರಡು ಸತಿ ದಾರ. ಮತ್ತು ನಾವು ಈ ಥರ ಕ್ರೋಶ ನೀಡಲಲ್ಲಿ ದಾರನ ಎಳ್ಕೊಳ್ಳುವಾಗ ಈ ಬೆರಳನ್ನ ಸ್ವಲ್ಪ ಲೂಸ್ ಕೊಡಿ. ಈ ಥರ ಸ್ವಲ್ಪ ಬೆಂಡ್ ಮಾಡಿದ್ರೆ ದಾರ ಮೇಲೆ ಬರುತ್ತಲ್ವ, ಆಗ ಟೈಟಾಗಿ ಇಟ್ಕೊಳ್ಳಿ. ಪುನಃ ಈ ಬೆರಳನ್ನು, ಲೆಫ್ಟ್ ಹ್ಯಾಂಡ್ ಈ ಬೆರಳನ್ನು ಟೈಟಾಗಿ ಇಟ್ಕೊಂಡು ಪುನಃ ನಾವು ಕ್ರೋಶಲ್ಲಿ ದಾರನ ಎಳ್ಕೊಳ್ಳುವಾಗ ಮಾತ್ರ ಈ ಬೆರಳನ್ನು ಲೂಸ್ ಕೊಡಬೇಕು. ಇನ್ನು ಬಾಕಿ ಟೈಮಲ್ಲೆಲ್ಲ ಟೈಟಾಗಿ ಇಟ್ಕೊಂಡ್ರೆ ಆರ್ಚ್ಗಳು ಲೂಸಾಗಿ ಬರಲ್ಲ. ಈಗ ನೋಡಿ, ಎರಡರಿಂದ ಒಂದು, ಎರಡರಿಂದ ಒಂದು. ನಾವು ಫಸ್ಟ್ ಫಸ್ಟು ದಾರನ ಬ್ಯಾಲೆನ್ಸ್ ಮಾಡೋದು ಕಲ್ತಿರಲ್ವಲ್ಲ, ಅದರಿಂದ ಆ ಥರ ಆಗುತ್ತೆ ಅಷ್ಟೇ. ಹಾಕ್ತಾ ಹಾಕ್ತಾ ಕರೆಕ್ಟಾಗಿ ಬರುತ್ತೆ. ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು. ಒಂದೆಳೆ ದಾರನೂ ಮಿಸ್ ಮಾಡ್ಕೋಬೇಡಿ. ಕರೆಕ್ಟಾಗಿ ಆರು ದಾರನೂ ಕ್ರೋಶ ನೀಡಲಿಂದ ಈಚೆ ತೆಗಿಬೇಕು. ನೀಡಲ್ ಮೇಲೆ ಎರಡು ಸಲ ದಾರ, ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು. ನಾವು ಈ ಆರ್ಚ್ ಹಾಕುವಾಗ ಹದಿನಾರು ಕಂಬಗಳು ಹಿಡ್ದಿತ್ತಲ್ವ, ಇಲ್ಲೂ ನಮ್ಗೆ ಹದಿನಾರು ಕಂಬಗಳನ್ನೇ ಹಿಡಿಸುತ್ತೆ. ಈಗ ಎಷ್ಟು ಹಾಕಿದ್ದೀವಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತಾಯಿತು. ಇನ್ನು ಏಳು ಕಂಬಗಳನ್ನ ಹಾಕಬೇಕು. ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಈಗ ಲಾಸ್ಟ್ ಕಂಬನ ಹಾಕೋಣ. ಹದಿನಾರನೇದಿದು. ಎರಡರಿಂದ ಒಂದು, ಎರಡರಿಂದ ಒಂದು, ಇನ್ನೆರಡರಿಂದ ಒಂದು. ಹದಿನಾರು ಕಂಬಗಳು ಹಾಕಾಯ್ತಲ್ವ? ನೋಡಿ ಕಂಬ ಎಷ್ಟು ನೀಟಾಗಿ ಬಂತಲ್ವಾ? ಡಬಲ್ ಕ್ರೋಶಕ್ಕಿಂತ trible krosha ಕಂಬ ಸ್ವಲ್ಪ ಹೈಟಾಗಿ ಬರುತ್ತೆ. ಲಾಕ್ ಮೇಲೆ ಲಾಕ್. ಈಗ ಲಾಕ್ ಮೇಲೆ ಲಾಕ್ ಮಾಡಿದ ನಂತರ ನಾಲ್ಕು ಚೈನ್ನ ಹಾಕ್ಬಿಟ್ಟು ಲಾಸ್ಟಲ್ಲಿ ಎಂಡ್ ಮಾಡ್ಕೊಳ್ಳೋಣ. ಒಂದು ಚೈನ್ ಹಾಕಿ ದಾರನ ಕಟ್ ಮಾಡಿಕೊಂಡು ನೀಡಲ್ನ ಹೊರಗೆ ತಗೊಂಡೆ. ಫ್ರೆಂಡ್ಸ್ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ ಆರ್ಚು. ಇಲ್ಲಿ ನಾವು ಮಧ್ಯ ನಾಲ್ಕು ಚೈನ್ ಗ್ಯಾಪ್ ಕೊಟ್ಟಿದ್ದೀವಲ್ವ, ಈ ಗ್ಯಾಪ್ಗೆ ಕುಚ್ಚನ್ನ ಕಟ್ಕೋಬೇಕು. ನಿಮಗೆ ಕುಚ್ಚೇನಾದರೂ ಬೇಡ ಅಂತಂದರೆ ಈ ನಾಲ್ಕು ಚೈನ್ನ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಆರ್ಚ್ ಹಾಕ್ಕೊಳ್ಳಿ. ಅಂದರೆ ನಾವು ಮಧ್ಯದಲ್ಲಿ ಆರು ಚೈನ್ ಹಾಕಿದ್ಮೇಲೆ ನಾಲ್ಕು ಚೈನ್ನ ಮೂರು ಸತಿ ಹಾಕಿದ್ವಲ್ವ, ಮೂರು ಸತಿ ಬೇಡ, ಎರಡು ಸತಿ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಆರ್ಚ್ ಪಕ್ಕ ಆರ್ಚ್ ಬರುತ್ತೆ. ಫ್ರೆಂಡ್ಸ್, ವಿಡಿಯೋ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ದರು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮ್ಮ ಥರ ಯಾರ್ಯಾರು ಕ್ರೋಶ ಕುಚ್ಚು ಕಲಿಬೇಕು ಅಂದ್ಕೊಂಡಿರ್ತಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. Thanks for watching.